ಸ್ನೇಹಿತರೆ ನಮಸ್ಕಾರ. ಒಂದೇ ಲೈವಲ್ಲಿ ಬೇಡ ಅಂತ ಹೇಳಿ ಕಟ್ ಮಾಡಿ ಮಾಡಿದೆ. ವಿಚಾರ ಏನಪ್ಪ ಅಂದರೆ, ಇವಾಗ ಒಂದು ಲೈವ್ ನೋಡಿದೆ ವಿಡಿಯೋನ, ಯಾವನೊಬ್ಬ ತಿರ್ಬೋಕಿ ಹಾಕ್ಕೊಂಡಿದ್ದು. ಇದೇ ವೀರೇಂದ್ರ ಹೆಗ್ಡೆ ಅವರು ದೇವಸ್ಥಾನದಿಂದ ಮೆಟ್ಲಿಳಿದು ಬರ್ತಾ ಇರ್ತಾರೆ, ಸಾಲ ವಸೂಲಿಗೆ ಅಣ್ಣನ ಬರ್ತಾ ಇದ್ದಾನೆ ಅಂತ. ಕೆಲವು ಅವಿವೇಕಿಗಳಿಗೆ ಯಾವ ಭಾಷೆಯಲ್ಲಿ ಮಾತಾಡ್ಬೇಕಾ ಗೊತ್ತಿಲ್ಲ. ಯಾಕೆಂದ್ರೆ ಹಿಂಗೆ ಮಾತಾಡೆ CN ಹಳ್ಳಿ ಬಾಯ್ಸ್ ಅಂತ ಇರೋದು ಹೊಗೆ ಹಾಕ್ಬಿಟ್ಟವ್ರೆ ಬಡ್ಡಿ ಮಕ್ಕಳು, ಯಾರ ನಮ್ಮ ಅಣ್ತಮ್ದಿರು. ಯಾಕೆಂದ್ರೆ ಸ್ವಲ್ಪ ಇತ್ತು ವಿಚಾರಗಳು ಮಾತಾಡ್ಬೇಕಾಗಿತ್ತು. ಖಂಡಿತ ಯಾವನ್ ಹ್ಯಾಕ್ ಮಾಡಿ ಏನು ಮಾಡಿದ್ರು ಮಾತಾಡೇ ಆಡ್ತೀನಿ. ಅದಕ್ಕೋಸ್ಕರ ಹೊಸ ಐಡಿ ತಗೊಂಡೆ ಕಾರಲ್ಲಿ ಮಾತಾಡ್ತೀನಿ. ಭಯ ಪಡೋದು ಇನ್ನೊಂದು ಮತ್ತೊಂದು ಇಲ್ಲ. ಕೆಲವ್ರಿಗೆ ಗ್ಯಾಪ್ ಕೊಟ್ಟಿದ್ದೀನಿ ಅಂದರೆ ಏನೋ ತಿಳ್ಕೊಂಡಿದ್ದಾರೆ ಅಷ್ಟೇ. ಕೆಲಸ ಕಾರ್ಯ ಇರ್ತಾವಲ್ಲ, ಕೆಲಸ ಕಾರ್ಯ ಇಲ್ಲದೆ ಇರೋ ಅಯೋಗ್ಯರಿಗೆ ಕೆಲಸ ಕಾರ್ಯ ಬಿಟ್ಟು ಉತ್ತರ ಕೊಡಬಾರ್ದು ಅಂತ ಬಿಟ್ಟಿದ್ದೀನಿ. ಇರಲಿ, ಅದಾದಮೇಲೆ ಮಾತಾಡ್ತೀನಿ. ಏನು ಈ ಮೈಕ್ರೋ ಫೈನಾನ್ಸ್ ಆಗಿರ್ಬೋದು ಅಥವಾ ಆ ಮೈಕ್ರೋ ಫೈನಾನ್ಸ್ಗೆ ಹೋಲಿಸ್ಕೊಂಡು ಧರ್ಮಸ್ಥಳ ಸಂಘದ ಫೈನಾನ್ಸು ನಡೆಸ್ತಾ ಇರೋದು. ವೀರೇಂದ್ರ ಹೆಗ್ಡೆ ಅವರು ಒಂದಿನ ಸ್ಟೇಟ್ಮೆಂಟ್ ಕೊಡ್ತಾರೆ, ಇದು ಯಾವುದೋ ಬ್ಯಾಂಕ್ ಅವ್ರು ಕೊಟ್ಟಿರೋದು ಅಂತ. ಬ್ಯಾಂಕ್ ಅವ್ರು ಕೊಟ್ಟವರು, ಇನ್ನೊಬ್ರು ಕೊಟ್ಟವರು, ಮತ್ತೊಬ್ರು ಕೊಟ್ಟವರು, ನಮಗೆ ಅದರ ಅವಶ್ಯಕತೆ ಇಲ್ಲ. ಸಾಲ ತಗೊಂಡಿರೋದನ್ನ ತೀರ್ಸಕ್ಕಾಗದೇ ಇರೋ ಅಯೋಗ್ಯರುಗಳು ಅಥವಾ ಬೇರೆ ಬೇರೆ ಯಾವ ಭಾಷೆಯಲ್ಲಿ ಕರಿಬೇಕೋ ಅವ್ರುಗಳು ಇದನ್ನ ಅಪಪ್ರಚಾರ ಮಾಡ್ತಾ ಇದ್ದಾರೆ ಹೊರತು ಕೊಟ್ಟಿರೋ ಸಾಲನ ತೀರ್ಸಕ್ಕೆ ಯೋಗ್ಯತೆ ಇಲ್ಲದೆ ಇರೋರು ಮಾತ್ರ ಮಾತಾಡ್ತಾ ಇದ್ದಾರೆ ಹೊರತು ಕಂಡವ್ರ ಋಣ ನಮಗೆ ಯಾಕೆ ಅಂತ ತೀರ್ಸೋರು ಯಾರೂ ಮಾತಾಡಲ್ಲ. ಯಾಕೆ ಧರ್ಮಸ್ಥಳ ಸಂಘದ ವಿಚಾರವಾಗಿ ಪರವಹಿಸ್ಕೊಂಡು ಮಾತಾಡ್ತಾ ಇದ್ದೀವಿ ಅಂದರೆ, ಇವತ್ತು ತುಂಬ ಜನ ಅಯ್ಯೋ ಏನು ಅದಾಗೆ ಇದೀಗೆ ಕಿಸ್ತು ದಬಾಕಿದ್ರಲ್ಲ, ಯಾವನಾರ ಒಬ್ರಿಗೆ ಬ್ಯಾಂಕ್ಗಳಲ್ಲಿ ಲೋನ್ ಕೊಡ್ಸೋ ತಾಕತ್ತಿದೆಯಾ ನಿಮಗೆ? ಜಮೀನ್ ಮೇಲೆ ಲೋನ್ ತಗೊಬೇಕು ಅಂದ್ರೆ ಅವನ ಹತ್ರ ಎಷ್ಟು ಅಲಿಬೇಕು ಅಂತ ಗೊತ್ತಿದೆಯಾ ನಿಮಗೆ? ರೈತರ ಕಷ್ಟ. ಬೆಂಗಳೂರಲ್ಲಿ ಕೂತ್ಕೊಂಡು ಸಾಮಾಜಿಕ ಜಾಲತಾಣ ಐತೆ, ಇನ್ನೊಂದೈತೆ, ಮತ್ತೊಂದೈತೆ ಅಂತ ಬೊಬ್ಬೆ ಹೊಡಿಯೋದಲ್ವಲ್ರೋ ಅಯೋಗ್ ನನ್ನ ಮಕ್ಕಳ. ಇವತ್ತು ಹಳ್ಳಿಗಳಲ್ಲಿ ಮಾಡ್ತಾ ಇರೋ ಕೆಲ್ಸಗಳಿಗೆ ಹುಷಾರಿಲ್ಲ ಅಂತ ಹೋದ್ರೆ 10,000 ದುಡ್ಡು ಯಾವನೂ ಕೊಡ್ತಾ ಇಲ್ಲ. ಯಾಕೆ ಅಂದ್ರೆ ಮಾತಿಗೆ ನಂಬಿ ಮಾತಿಗೆ ಕಟ್ಟು ಬಿದ್ದು ಹಳ್ಳಿ ಕಡೆ ಜನ ನಡ್ಕಂತಾರೆ.
ಆದರೆ ಕೆಲವೇ ಕೆಲವು ಮಂದಿಗಳು ಅವಿವೇಕಿಗಳು ಕೊಟ್ಟಿರೋ ಸಾಲಗಳನ್ನ ವಾಪಸ್ ಕೊಡ್ದಲೆ ಬೇರೆ ಬೇರೆ ನಾಟಕ ಆಡ್ಕೊಂಡು ಇದ್ದಾರೆ. ನಮ್ಮ ಹಳ್ಳಿನಲ್ಲೂ ಕೂಡ ಸ್ತ್ರೀಶಕ್ತಿ ಸಂಘಗಳಿದ್ದಾವೆ. ನಮ್ಮ ತಾಯಿನೂ ಕೂಡ ಮೆಂಬರ್ ಆಗಿದ್ದಾರೆ. ಸುಮಾರು ವರ್ಷಗಳಿಂದ ನಾನು ಟ್ಯಾಕ್ಟ್ರಿಗೆ ಮಣ್ಣು ತುಂಬುವಾಗ್ಲಿಂದಲೂ ಕೂಡ ನಾವು ಆ ಸಂಘಗಳಲ್ಲಿ ಸಾಲನೂ ಮಾಡಿದ್ದೀವಿ, ಸಾಲನೂ ತಗೊಂಡಿದ್ದೀವಿ, ನಿಯತ್ತಾಗಿ ವಾಪಸ್ಸು ಕಟ್ಟಿದ್ದೀವಿ. ಇವತ್ತು ಯಾರೋ 4 ಜನ ವಿಡಿಯೋ ಮಾಡ್ಕೊಂಬಿಟ್ಟು ಧರ್ಮಸ್ಥಳ ಸಂಘದ ಬಡ್ಡಿ ಹಂಗೆ ಬಡ್ಡಿ ಹಿಂಗೆ, ಅದನ್ನು ವಸೂಲಿ ಮಾಡ್ತಾರೆ, ಇದನ್ನು ವಸೂಲಿ ಮಾಡ್ತಾರೆ. ಎಷ್ಟೋ ಬಜಾಜ್ ಫೈನಾನ್ಸ್ ಆಗಿರ್ಬೋದು, ಬೇರೆವಾಗಿರ್ಬೋದು, ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಕೆಲವೊಂದು ವಿಚಾರ ಸಾಮಾಜಿಕ ಜಾಲತಾಣದಲ್ಲೂ ಹಂಚ್ಕೊಂಡಿದ್ದೀನಿ. ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕ್ತಾರೆ ಏನು ಅಂತ. 34% ಬಡ್ಡಿ ಬರೋದು ಒಂದು ಸಾರಿ ಲೋನ್ ಕೊಟ್ಟು ನನಗೆ. ಕಾನೂನಿನ ಅರಿವಿತ್ತು ಅಥವಾ ಫೈನಾನ್ಸ್ ಬಗ್ಗೆ ಅನುಭವ ಇದ್ದಿದ್ದರಿಂದ 15 ದಿನದೊಳಗೆ ಚೆಕ್ಕನ್ನು ವಾಪಸ್ ಕೊಟ್ಟು ಬಡ್ಡಿ ಇಲ್ದಂಗೆ ಕ್ಲಿಯರ್ ಮಾಡ್ಕೊಂಬಂದೆ. ಅದರಲ್ಲೂ ಕೂಡ ನಾನು ಒಂದು ವಾರದಲ್ಲಿ 4 ಲಕ್ಷ ರೊಟೇಷನ್ನು ಮಾಡಿದ್ದೆ. ತಲೆಯಲ್ಲಿ ಸಗಣಿ ಇರಲಿಲ್ವಲ್ಲ, ಅದಕ್ಕೆ ಕೊಟ್ಟಿರೋ ಸಾಲನ ವಾಪಸ್ ಕೊಡ್ದಲೆ ತೀರ್ಸಕ್ಕಾಗದೇ ಇರೋ ಬೇರೆ ಬೇರೆ ನೀವೇ ಹಾಕೊಳ್ಳಿ, ಕಮೆಂಟ್ ಬಾಕ್ಸ್ ನಿಮ್ಮದೇ. ಅಂಥವ್ರುಗಳು ಧರ್ಮಸ್ಥಳ ಲೋನ್ ಕೊಟ್ಟಿದ್ರು, ಸಂಘ ಅದು ಮಾಡ್ತಾರೆ ಇದನ್ನ ಮಾಡ್ತಾರೆ, ಅವ್ರ ದುಡ್ಡು ಇವ್ರ ದುಡ್ಡು. ಸ್ವಾಮಿ, ನಮ್ಮ ಕಷ್ಟಕ್ಕೆ ಸಹಾಯ ಆಗ್ತಾ ಇದೆ ಅಂದಾಗ ಯಾರ ದುಡ್ಡಾದ್ರೂ ನಮ್ಗೇನು? ಇವತ್ತು ನಾನು ಬೆಂಗಳೂರಿಗೆ ಬಂದಾಗಲೂ ಕೂಡ 2-3 ಸಾರಿ ಬೆಂಗಳೂರಲ್ಲಿ ದುಡಿತಾ ಇದ್ರು ಕೂಡ ವಿಧಿ ಇಲ್ದಲೆ ನಮ್ಮ ತಾಯಿಗೆ ಹೇಳಿ ಇದೇ ಧರ್ಮಸ್ಥಳ ಸಂಘದಲ್ಲಿ ದುಡ್ಡು ತಗೊಂಡು ಬ್ಯಾಂಕಿಗೆ ಹಾಕಿ ಸಾಲ ತೀರ್ಸಿದೀವಿ. ಯಾಕೆಂದ್ರೆ ವಾರ ವಾರ ನಾವು ಹೋಗೋಕ್ಕಾಗಲ್ವಲ್ಲ, ನಮಗೆ ತಿಂಗಳು ಲೋನೇ ಕೊಟ್ಟಿದ್ರು ಬ್ಯಾಂಕ್ ಕಡೆಯಿಂದಲೇ. 1% ಬಡ್ಡಿ. ನನಗೆ 50,000 ದುಡ್ಡು ಬೇಕು ಅಂದರೆ 1% ಬಡ್ಡಿ ಹಂಗೆ ಅವ್ರು ಕೊಟ್ಟರೆ ಲಾಸ್ ಆಗೋದೇನು? ಧರ್ಮಸ್ಥಳದವರಾರು ಮಾಡಲಿ, ಇನ್ನೊಬ್ರಾರು ಮಾಡಲಿ, ಮತ್ತೊಬ್ಬರಾರು ಮಾಡಲಿ. ಇಲ್ಲಿ ಅಡ್ಬಡ್ಡಿ ತಗಂತಾರಲ್ಲ, 10,000ಕ್ಕೆ 2,000 ಹಿಡ್ಕೊಳೋದು, 1,500 ಹಿಡ್ಕೊಳೋದು, ನಮ್ಮ ಹಳ್ಳಿ ಕಡೆಗೂ ಇದಾವೆ ಇಂಥವೆಲ್ಲ. 10,000 ರೂಪಾಯಿಗೆ ತಿಂಗಳ 1,000 ರೂಪಾಯಿ ಬಡ್ಡಿ ಕಟ್ಟೋ ಅಂತ ಫೈನಾನ್ಸ್ಗಳವರು ಕೂಡ ಅವರೆಲ್ಲ ಶಾಪ ಹಾಕೋರು, ಈ ನನ್ನ ಮಕ್ಕಳು ಧರ್ಮಸ್ಥಳ ಸಂಘ ಅಂತ ಬಂದ್ಬಿಟ್ಟು ನಮ್ಮನ್ನು ಹಾಳು ಮಾಡಿದ್ರು ಅಂತ. ಯಾಕೆಂದ್ರೆ ಕೆಲವೊಂದು ಟೈಮಲ್ಲಿ ನಾವುಗಳು ಕೂಡ ಮನೆಯವ್ರಿಗೆ ಗೊತ್ತಿಲ್ದಂಗೆ 1,000 2,000 ಇಸ್ಕೊಂಡು 100-100 ರೂಪಾಯಿ ಬಡ್ಡಿ ಕಟ್ಟಿದ್ದು ಕೆಲವೊಂದು ತಿರುಪೆ ಶೋಕಿಗೆ. ಇವತ್ತು ಅವೆಲ್ಲವೂ ನಿಂತೋದು ಹಳ್ಳಿ ಕಡೆಗೆ. ಯಾಕೆ ನಿಂತೋದು? ಸರ್ಕಾರ ಲೋನ್ ಕೊಡ್ತಾ ಅಥವಾ ಈಗ ಬಡ್ಕಂತ ಇದ್ದೀರಲ್ಲ ಕೆಲವೆಲ್ಲ ಅವಿವೇಕಿಗಳು, ನೀವುಗಳು ಸಹಾಯ ಮಾಡಿದ್ರ?
ಇದೇ ಧರ್ಮಸ್ಥಳ ಸಂಘ ಬಂದ ಮೇಲೆ, ಸ್ತ್ರೀ ಶಕ್ತಿಗಳು ಉಟ್ಕೊಂಡ ಮೇಲೆ ನಮ್ಮಲ್ಲಿ ಕೂಡಾಕಿ ನಾವು 100-100 ರೂಪಾಯಿ ಹಾಕಿ ದುಡ್ಡನ್ನೇ ಬಳಸ್ಕೊಂಡು ಅದರಲ್ಲಿ ಬಡ್ಡಿ ಬಿಟ್ಕೊಂಡು ಅದೇ ದುಡ್ಡು ಅವ್ರಿಗೆ ಸಿಗಂಗೆ ಮಾಡ್ಕೊಂಡು ತುಂಬ ಅನುಕೂಲ ಇದೆಯಲ್ಲ. ಎರಡು ಹಸು ತರೋದು ಬಂತು, ಸ್ತ್ರೀಶಕ್ತಿನಲ್ಲಿ ಸಾಲ ಮಾಡಿ ಹಸು ತಂದು ಆರಾಮ ನಾವು ಕಟ್ಕೊಂಡು ಹೋದ್ವಪ್ಪ. ನಮ್ಗೇನು ಕಷ್ಟ ಅನ್ನಿಸ್ಲಿಲ್ಲ. ಯಾಕೆಂದ್ರೆ ಕಂಡವ್ರು ಯಾರೋ ಕೆಲ್ಸಕ್ಕೆ ಬಾರ್ದವ್ರಿಗೆ 4%, 5% ಅದು ಗೊತ್ತಿರೋರಾದ್ರೆ, ಇಲ್ಲ 10% ಬಡ್ಡಿ ತಗಂತಾರೆ. ಇಲ್ಲಿ ಯಾವುದೂ ಆಧಾರ ಇಲ್ದಂಗೆ ನಮ್ಮ ಜಮೀನ್ ಪತ್ರ ಕೊಡಲ್ಲ, ಇನ್ನೊಂದು ಕೊಡಲ್ಲ, ಮತ್ತೊಂದು ಕೊಡಲ್ಲ, 1% ಬಡ್ಡಿ ತಗಂತಾರೆ. ತೀರ್ಸಕ್ ಯೋಗ್ಯತೆ ಇಲ್ವಾ? ತೀರ್ಸಕ್ ಯೋಗ್ಯತೆ ಇಲ್ದ ಮೇಲೆ ಯಾಕೆ ಸಾಲ ಮಾಡಬೇಕು? ಸಾಲ ಮಾಡೋದು ತಿರ್ಪೆ ಶೋಕಿ ಮಾಡೋಕ್ಕಲ್ಲ. ತಿರ್ಪೆ ಶೋಕಿ ಮಾಡಿದ್ರು ತೀರ್ಸೋ ತಾಕತ್ತಿರ್ಬೇಕು. ನಾವು ವಯಸ್ಸಿದ್ದಾಗ ಮಾಡಿದೀವಿ. ಇವತ್ತಿನವರೆಗೂ ನನ್ನ ಮಕ್ಕಳು ಮನೆ ಬಾಗ್ಲಿಗೆ ಬಂದಿಲ್ಲ ನಮಗೆ ಕೊಡಬೇಕು ಸಾಲವ ಅಂತ. ತೀರ್ಸ ದಮ್ಮಿರ್ಬೇಕು. ಅದನ್ನ ಬಿಟ್ಬಿಟ್ಟು ನಮ್ಮ ಹಳ್ಳಿ ಕಡೆ ಇವತ್ತು ಎಷ್ಟೋ ಜನ ಇಲ್ಲಿ ನೀವೇನೇ ಪ್ರಚಾರ ಮಾಡಿದ್ರು ನಮ್ಮ ತಾಲೂಕಲ್ಲಿ ಎಸ್ಪೆಷಲಿ ತುಂಬಾ ಸಂಘಗಳು ಇದಾವೆ. ಸ್ತ್ರೀಶಕ್ತಿವು ಧರ್ಮಸ್ಥಳ ಸಂಘದಲ್ಲಿ ತುಂಬಾ ದುಡ್ಡು ತಗೊಂಡಿದ್ದಾರೆ. ಇವತ್ತವರೆಗೂ ಯಾರು ಕಟ್ಟಿಲ್ಲ, ಮನೆ ಬಾಗ್ಲಿಗೆ ಹುಡಿಕಮ್ಮಂದ್ರು ಇವ್ಯಾವು ನಮಗೆ ಗೊತ್ತಿಲ್ಲ. ನಿಯತ್ತಾಗಿ ತಗೊಂಡಿರೋ ಸಾಲನ ಅಕಸ್ಮಾತ್ ಒಂದ್ ವಾರ ಲೇಟ್ ಆದ್ರೆ ಅವ್ರೇನು ಕುತ್ತಿಗೆ ಮೇಲೆ ಕೂತ್ಕೊಳಲ್ಲ. ಎಲ್ಲರೂ ಹಾಕಿ ಶೇರ್ಸ್ ಕಟ್ಟೋರು ಮುಂಚೆ. ನಾವೇ ಕೂಡ ಅದನ್ನ ಗಲಾಟೆ ಮಾಡಿ ಇಲ್ಲ ನಮ್ಮ ಕೈಲಿ ಆಗಲ್ಲ ಕಟ್ಟಕ್ಕೆ, ನಮ್ಮವು ಕಟ್ಟಿರ್ ಸಾಕು ಅಂದಾಗ ಇವಾಗ ಅವ್ರುಗಳೇ ಕೂಡ ಒಂದ್ ವಾರ ಎಕ್ಸ್ಟ್ರಾ ಎರಡನೇದು ಸೇರ್ಸಿ ಕಟ್ಟಿಸ್ಕೊಂಡು ಹೋಗಿದ್ದಾರೆ. ನಮ್ಮ ಕಡೆಗೆ ನೀವು ಯಾವೂ ಆಗಿಲ್ಲಪ್ಪ. ಕಿರುಕುಳ ಅದು ಇದು. ಇನ್ನು ಬಜಾಜ್ ಫೈನಾನ್ಸು ಇವೆಲ್ಲ ನಾನೇ ಹ್ಯಾಂಡ್ಲ್ ಮಾಡಿದ್ದೀನಿ. ನಮ್ಮ ಕಡೆಗೆ ಆದವ ಪಾಪ ಗೊತ್ತಿಲ್ದರೆ ಮೊಬೈಲ್ ತಗೊಂಬಿಡೋದು, ಅವಕ್ಕೆ ಏನೇನೋ ಬಡ್ಡಿ ಹಾಕೋದು. ಈ ಕೊರೋನಾ ಟೈಮಲ್ಲಿ ಬೇರೆ ಬೇರೆ ಆದಾಗ ನಾನೇ ಅವು ಕ್ಲಿಯರ್ ಮಾಡಿದ್ದೀನಿ ಇಲ್ಲೇ ಹೆಡ್ ಆಫೀಸ್ಗೆ ಹೋಗಿ. ಆದರೆ ಧರ್ಮಸ್ಥಳ ಸಂಘದಲ್ಲಿ ಇವತ್ತಿನವರೆಗಾಗೂ ಒಂದು ಗಲಾಟೆಗಳು ನಮ್ಮೂರಾಗಿಲ್ಲ. ಯಾರಿಗೆ ಪರರ ಹತ್ರ ಕೈ ಒಡ್ಡಿರ್ತೀವಿ, ಒಡ್ಡುವಾಗ ಇರೋ ಖುಷಿ ತೀರಿಸುವಾಗಲೂ ಇರಬೇಕು ಅನ್ನೋ ಒಂದು ಮನಸ್ಥಿತಿಲಿ ಇರ್ತಾರೆ. ಅವ್ರು ಯಾವನೂ ಸಾಲ ಕೊಡ್ದಂಗಿರಲ್ಲ. ಕೆಲವ್ರಿಗೆ ಹೆಂಗೆ ಅಂದ್ರೆ ತೀಟೆ ತೀರತಕ ನಮ್ಮಪ್ಪ ನಮ್ಮಪ್ಪ ಅನ್ನೋದು, ಆಮೇಲೆ ನೀನ್ ಯಾರಪ್ಪನ ಗೊತ್ತಿಲ್ಲ ಹೋಗಪ್ಪ ಅನ್ನೋದು. ಈ ಬಾಳ್ ಬಾಳವ್ರಿಗೆ ಮಾತ್ರ ಧರ್ಮಸ್ಥಳ ಸಂಘ ವ್ಯವಹಾರ, ಬ್ಯಾಂಕು ಅದು ಇದು ಕಾನೂನು ಕೇಳ್ತಾ ಇದ್ದಾರೆ ಹೊರತು ಬೇರೆ ಏನೂ ಇಲ್ಲ. ಸುಮಾರು ಜನ ಇದ್ರ ಬಗ್ಗೆ ಪಾಸ್ಬುಕ್ ಕೊಡು, ಅದನ್ ಕೊಡು, ಇದನ್ ಕೊಡು, ವಿಡಿಯೋ ಮಾಡ್ಕೊಂಡು ಎಲ್ಲೆಲ್ಲೋ ಮಾಡಿದ್ರಲ್ಲ ಅಥವಾ ಇದನ್ನ ಸಪೋರ್ಟ್ ಮಾಡಿದ್ರಲ್ಲ, ನಿಮ್ಗಳಿಗೆ ಯಾರಿಗಾರು ತಾಲೂಕಿ ಬೇರೆ ಬೇರೆ ಹೇಳ್ಬೇಕಾಗುತ್ತೆ ನೋಡಿ. ಸಾಮಾಜಿಕ ಜಾಲತಾಣ ಮೊದಲೇ ಐಡಿ ಒಂದು ಹೊಗೆ ಹಾಕೊಂಡೈತೆ. ನಿಮ್ಗೆ ಯಾರಿಗಾರು ತಾಕತ್ತಿದ್ರೆ ಬಂದು ಯಾರಿಗಾರು ರೈತರಿಗೆ ಒಂದು 50,000 ರೂಪಾಯಿ ಹಸ ತರಬೇಕು ಅಂದ್ಕೊಳ್ಳಿ. ಒಂದು ಹಸು ಎಂತ ತರಬೇಕು ಅಂದ್ರೆ ಲಕ್ಷ ಬೇಕೀಗ.
ಕೊಡಸ್ರಪ್ಪ 1 ಲಕ್ಷ ರೂಪಾಯಿ ಬಡ್ಡಿ ನಾವು ಕಟ್ತೀವಿ 1%. ನೀವು ಯಾವುದೋ ಶೂರಿಟಿಗಳಿಲ್ದಂಗೆ ಬರೀ ನಂಬಿಕೆ ಮೇಲೆ ನೀವೇನೋ ಪಾಸ್ಬುಕ್ ಕೇಳಿದ್ರಲ್ಲ ಅದನ್ನು ಕೊಡ್ತೀವಿ, ಕೊಡಿಸಿ ನೋಡೋಣ. ಇದೇ ಕೋಪರೇಟಿವ್ ಬ್ಯಾಂಕು ಅಥವಾ ಸೊಸೈಟಿಗಳು ನಮ್ಮ ಕಡೆಗೆಲ್ಲ ಅಲ್ಲೋದ್ರೆ ಯಾರು ಸಾಲ ತಗೊಂತಾ ಇರ್ತಾನೋ ಅವಂದು ಮಾತ್ರ ಅಲ್ಲಿ ರೊಟೇಷನ್ ಆಗ್ತಾ ಇರುತ್ತೆ ಹೊರತು ಹೊಸ್ದಾಗಿ ನಮ್ಮ ಜಮೀನ್ ಮೇಲೆ ಲೋನ್ ಕೊಡಿ ಅಂತ ಹೋದ್ರೆ ನಮ್ಮನ್ನ ಹತ್ರಕ್ಕೆ ಬಿಟ್ಕೊಳಲ್ಲ. ನಾನು ನಮ್ಮಪ್ಪನ ಜಮೀನ್ ಇಟ್ಟು ಸಾಲ ತಗೊಂಡೋಗ್ಲೆ ನಮ್ಮಪ್ಪ ಜೀವನದಲ್ಲೂ ಸಾಲ ಮಾಡಿದವರಲ್ಲ. ನಮ್ಮ ಹಣೆ ಬರ ನೋಡಿ. ಇವಾಗ ನಾವೇನೋ ಒಳ್ಳೆ ಬಟ್ಟೆ ಹಾಕೊಂಡು ಓಡಾಡ್ತಾ ಇರ್ಬೋದು, ನಾವು ಸಾಲಗಾರರು. ನಮ್ಮಪ್ಪ ಯಾವನ ಹತ್ರ ಈ ಥರ ಬ್ಯಾಂಕ್ ಹೋಗಿ ಸಾಲನೇ ಕೇಳ್ದಿರಲ್ಲ. ಅವ್ರ ಮ್ಯಾನೇಜರ್ಗೆ ಹಂಗೆ ಅಂದರು, ನಾನು ಜೂಮಾಂದಾಗ ಇದೇ ಫಸ್ಟು ಬ್ಯಾಂಕಿಗೆ ಬಂದ್ರೆ ಅದು ಸಾಲ ಕೇಳೋಕ್ಕೆ ಅಂತ. ನನಗೆ ಒಂಥರ ನಾಚಿಕೆ ಆತವಾಗ, ಥೂ ಇಂಥ ಮಾತು ಕೇಳ್ಸಂಗಾತಲ್ಲ ಅಂತ. ಆ ಸಾಲ ತಗೊಳೋದ್ರೊಳಗೆ ಎಷ್ಟು ಕಷ್ಟ ಬೀಳ್ಬೇಕು ಅಂದರೆ ಬ್ಯಾಂಕ್ಗಳಲ್ಲಿ ಅಲ್ಲಿ ಗೊತ್ತು ರೈತರಿಗೆ. ಇಲ್ಲಿ ಫೇಸ್ಬುಕ್ಕಲ್ಲಿ ಕುಂಕೊಂಡು ಪುಂಕ ಪುಂಕ ಕತೆ ಹೇಳ್ಕೊಂಡು ಇರೋರ್ಗಲ್ಲ. ನನಗೆ ಅವಾಗ ಅವಶ್ಯಕತೆ ಇತ್ತು, ಊರಲ್ಲಿ ಮನೆ ಕಟ್ಬಿಟ್ಟಿದ್ದೆ, ಇದೇ ಓಲಾ ಉಬರ್ ನೆಚ್ಕೊಂಡು ಏನೋ ದುಡ್ದು ಬಿಡ್ಬೋದು ಅಂತ. ಆದರೆ ಇಲ್ಲಿ ಬಡ್ಡಿ ಕಟ್ಟಕ್ಕಾಗಲ್ವಲ್ಲ, ಏನಾರು ಮಾಡಿ ರೊಟೇಷನ್ಗೆ ಇಸ್ಕೊಂಡಿದ್ನಲ್ಲ ಅವ್ರಿಗೆಲ್ಲ ಕೊಡಬೇಕು ಅಂತ ಸಾಲ ಮಾಡಿದೆ. ಬಟ್ ಕಮ್ಮಿ ಅಮೌಂಟು ಆದರೂ ಕೂಡ ಅವರು ತಿರುಗಿಸೋದು, ಆ ನಮ್ಮ ಜಮೀನೆಲ್ಲ ನೋಡೋದು, ಅವ್ರು ಕೂಡ 2.5 ಲಕ್ಷಕ್ಕೆ ಎಷ್ಟು ಅಲ್ದಿದ್ದೀನಿ ಅಂದರೆ ಒಂದು 10-15 ಸತಿ ಇಲ್ಲಿಂದ ಹೋಗಿದ್ದೀನಿ. ಹೋಗಿ ಬರೋಕೆ ಒಂದ್ಸತಿ 1,500 ಡೀಸೆಲ್ಲು. ಅದೇ ಆ 2 ಲಕ್ಷ ರೂಪಾಯಿ ನೀನು ಕರೆಕ್ಟಾಗಿ ವ್ಯವಹಾರ ಮಾಡಿದರೆ ಧರ್ಮಸ್ಥಳ ಸಂಘದಲ್ಲಿ ಏನು ಇಲ್ದಂಗೆ ಕೊಟ್ಟಿರೋರು. ಆದರೆ ಬ್ಯಾಂಕ್ಗಳಲ್ಲಿ ಬಡ್ಡಿ ಕಮ್ಮಿ ಕೃಷಿಗೆ ಅಂತ ಹೇಳಿ ನಾವು ಒಯ್ಯೋ ಅನ್ನೋದು. ಇನ್ನು 3 ತಿಂಗಳು 4 ತಿಂಗಳಿಗೆ ಯಾರೂ ಸಾಲ ಕೊಡಲ್ಲ. ಇನ್ನು ಬೆಳೆ ಸಾಲ ಅಂತ ಕೊಡ್ತಾರೆ 11 ತಿಂಗಳಿಗೆ ಬಡ್ಡಿ ಇಲ್ದಂಗೆ. ಅದು ಯಾರ ಸೊಸೈಟಿನಲ್ಲಿ ಮೆಂಬರ್ ಆಗಿ ಅವರು ಗುರುತಿಸ್ಕೊಂಡಿರ್ತಾರೋ ಅವ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೊಡಲ್ಲ. ಹಳ್ಳಿ ಕಡೆಗೆ ಇರೋರಿಗೆ ಅದರ ಬೆಲೆ ಗೊತ್ತಿರುತ್ತೆ. ಸುಮ್ಮನೆ ಕೆಲವು ಯಾವ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಮಾಡಿ ಹಾಕ್ಬಿಟ್ರು ಅವ್ರು ಬಡ್ಡಿ ವ್ಯವಹಾರ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ. ನಿಮ್ಗಳಿಗೆ ಯಾರಿಗಾರು ಇದ್ದರೆ ದಯವಿಟ್ಟು ಒಂದೊಂದು ಹಳ್ಳಿನಲ್ಲಿ ನೀವು ಯಾರೂ ಸಾಲ ಮಾಡಬೇಡಿ ಹೊರಗಡೆ, ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತ. ಅದೇ ಒಂದು, ನೀವು ಧರ್ಮಕ್ಕೆ ಏನು ಕೊಡಬೇಡಿ, ಯಾರಿಗೂ ಪುಕ್ಸಟ್ಟೆ ಕೊಡಬಾರ್ದು. ಸಹಾಯ ಅಂತ ಮಾಡಿದ್ರೆ ಸಾಲದ ರೂಪದಲ್ಲೇ ಮಾಡಬೇಕು. ಪುಕ್ಸಟ್ಟೆ ಮಾಡಿದವರೆಲ್ಲ ಹೆಂಗೆಂಗ ಆಗೋಗ್ಬಿಟ್ಟವ್ರೆ. ಮಾಡ್ರಪ್ಪ ನೋಡೋಣ ಯಾರು. ಇಷ್ಟು ಅಯ್ಯೋ ಎಷ್ಟು ಹೋರಾಟಗಾರರಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ಅಂದರೆ ಅಲ್ಲೇ ಎಲ್ಲ ಬಟ್ಟೆ ಬಿಚ್ಚಿ ಹಾಕೊಂಡ್ಬಿಡ್ತಾರೆ, ಅವ್ರದ್ದು ಹಂಗೆ ಇವ್ರದ್ದು ಹಿಂಗೆ ಅಂತ. ನಿಮ್ಮ ಕೈಗಳಿಗೆ ಏನಾರ ಆದರೆ ಮಾಡಿ, ಒಂದೊಂದು ದೂರ ಹಾಕೊಳ್ಳಿ ಸಾಕು.
ನಮ್ಮ ಅಬ್ದುಲ್ ಕಲಾಂ ಅವರು, ಇನ್ನು ಸುಮಾರು ಜನ ಅವರ ಪೆನ್ಷನ್ ದುಡ್ಡಾಗ ಒಂದೊಂದು ಹಳ್ಳಿ ಉದ್ಧಾರ ಮಾಡೋರಲ್ಲ, ಸುಮಾರು ಜನ ಮಹನೀಯರಿದ್ದಾರೆ. ಆ ಥರ ನೀವುಗಳು ಒಂದೊಂದು ಹಳ್ಳಿನ ನೀವು ಆ ಕೆಲಸ ಮಾಡಿ ನೋಡೋಣ. ಅವರೆಲ್ಲೂ ಹೊರಗಡೆ ಸಾಲ ಮಾಡ್ದಂಗೆ ನೀವೇ ದುಡ್ಡು ಕೊಟ್ಟು ಅವರ ಏಳಿಗೆಗೆ ಏನು ಬೇಕು ಅದನ್ನು ಶ್ರಮಿಸ್ರಿ, ಗೊತ್ತಾಗುತ್ತೆ ಅವತ್ತು ನಿಮ್ಮ ಬಂಡವಾಳ ಏನು ಅಂತ. ರಾಗಿ ಬಿತ್ತಿರ್ತೀವಿ ಅಥವಾ ಹೆಸರು ಕಾಳು ಬಿತ್ತಿರ್ತೀವಿ, ಅರ್ತೆ ಹೊಡೆದಿರ್ತೀವಿ, ಗೊಬ್ಬರ ಹಾಕಕ್ಕೆ ದುಡ್ಡಿರಲ್ಲ, ಕೇಳಿದ್ರೆ ಯಾರೂ ಕೊಡಲ್ಲ. 5,000 ರೂಪಾಯಿ ಬೇಕು ಅಂದರೆ ಅದೇ ಈ ಸ್ತ್ರೀ ಶಕ್ತಿನಲ್ಲಿ ಒಂದು ವಾರ ಮುಂಚೆ ಹೇಳಿದ್ರೆ ನಮಗೆ ಕಾಸು ಕೊಡ್ತಾರೆ. ಆ ತಗೊಂಡು ತೀರ್ಸಿರ್ತೀವಲ್ಲ ಅವ್ರುಗಳಿಗೆ ಅದ್ರ ಅನುಭವ ಚೆನ್ನಾಗಿರುತ್ತೆ. ಬೆಂಗಳೂರಲ್ಲಿ ಕೂತ್ಕೊಂಡು ಪುಂಗಾಕ ಪುಂಗ ಕತೆ ಹೇಳ್ಕೊಂಡು ಇರೋರಿಗೆ ಆಗಲ್ಲ. ಯಾವ ಸ್ವಲ್ಪ ವಿಡಿಯೋ ನೋಡಿದೆ, ಅಲ್ಲೆಲ್ಲೋ ಬಚ್ಚಿಕಣದಂತೆ, ಇಲ್ಲೆಲ್ಲೋ ಬಚ್ಚಿಕಣದಂತೆ, ಸತ್ತೋಗ್ತೀನಿ ಅಂತ ಹೋಗೋದಂತೆ, ದೇವ್ರು ಬಂದ್ಬಿಡೋದಂತೆ, ಅವೆಲ್ಲ ಮಾಡೋರು ಕೊಟ್ಟಿರೋದನ್ನ ತೀರ್ಸಕ್ಕಾಗ್ದಲೇ ಇರೋಂಥ ಬೇರೆ ಬೇರೆ ಕೆಲಸ ಮಾಡಬೇಕಷ್ಟೆ. ಸಾಲ ತಗೊಂಡಿರ್ತೀವಲ್ಲ, ತಗೊಳ್ಳುವಾಗ ಇರೋ ಖುಷಿ ಕೊಡುವಾಗಲೂ ಇರಬೇಕು. ಅವಾಗ ನಾವು ಸಾಯೋ ಟೈಮ್ನಲ್ಲೂ ಕೂಡ ಕಷ್ಟ ಅಂದರೆ ಯಾರು ನಾಲ್ಕು ಕಾಸು ಕೊಡ್ತಾರೆ. ಕೊಟ್ಟಿರೋರಿಗೆ ಕೊಡಲಿಲ್ಲ ಅಂದರೆ ಯಾರು ಕೊಡಲ್ಲ. ಧನ್ಯವಾದ ಸ್ನೇಹಿತರೆ. ಖಂಡಿತ ಈ ಸಾಲದ ಬಗ್ಗೆ, ಅದು ವಿಶ್ವಾಸದಲ್ಲಿ ಕೊಡೋ ಸಾಲದ ಬಗ್ಗೆ ಮುಂದಿನ ಲೈವಲ್ಲಿ ಮಾತಾಡ್ತೀನಿ. ಸುಮಾರು ದಿನದಿಂದ ಸಾಮಾಜಿಕ ಜಾಲತಾಣದಲ್ಲಿ ದೂರ ಇದ್ದೆ. ನಂದು ಒಂದು ಐಡಿನೂ ಕೂಡ ಬ್ಲಾಕ್ ಆಗಿತ್ತು. ಅದಾದಮೇಲೆ ನನ್ನ ಪರ್ಸ್ನಲ್ ಕೆಲಸಗಳು ಇದ್ದಿದ್ದರಿಂದ ಖಂಡಿತ ಇನ್ನು ಮುಂದೆ ಕೆಲವು ಅರ್ಧಕ್ಕೆ ನಿಂತಿದ್ದು ಕೆಲಸಗಳು, ಅದರಿಂದ ಯಾರು ಉದ್ಧಾರ ಆಗ್ತಾರೋ, ಯಾರು ಒಳ್ಳೆರೋ, ಯಾರು ಕೆಟ್ಟರೋ ಅದ್ರ ಅವಶ್ಯಕತೆನೂ ನನಗಿಲ್ಲ. ಸುಮಾರು ಜನ ಬಿಟ್ಬಿಡೋರಾಗ ಸ್ವಾಮಿ ಏನಾರು ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಅಂದರು. ಆದರೆ ನಾನು ಕೆಲವೊಂದು ವಿಚಾರಗಳನ್ನ ನನ್ನ ಮನಸ್ಸಲ್ಲಿರೋದನ್ನ ಅದು ಆಚೆ ಹಾಕ್ಬಿಟ್ರೆ ನನ್ನ ಮನಸ್ಸು ಹಗುರಾಗಬೇಕಷ್ಟೇ. ಬೇರೆ ಯಾರಿಗೋಸ್ಕರನ ನಾನು ಬದುಕೋದೂ ಇಲ್ಲ, ಮುಂದೆ ಬದುಕೋದೂ ಇಲ್ಲ, ಇಂದು ಬದುಕಿವೂ ಇಲ್ಲ. ನನ್ನ ಮನಸ್ಸಾಕ್ಷಿ, ನನ್ನ ಆತ್ಮಸಾಕ್ಷಿ ಏನು ಹೇಳುತ್ತೋ ಅದನ್ನೇ ನಾನು ಕೇಳೋದು. ಬಿಡು ಅಂದ್ರೂ ಬಿಡಲ್ಲ. ಸುಮಾರು ಜನ ಗೊತ್ತು, ಅಯ್ಯಪ್ಪ ಬಿಡು ಅಂದ್ರೂ ಬಿಡಲ್ಲ, ಅವ್ರು ಏನು ಅಂದ್ಕೊಂಡಿರ್ತಾರೆ ಅದೇ ಮಾಡೋದು. ಸುಮ್ಮನೆ ನಾವು ಯಾಕೆ ಹೇಳಿ ಅವ್ರನ್ನ ಬೇಜಾರು ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆಗ್ತಾರೆ. ಕೆಲವರು ತುಂಬ ಕ್ಲೋಸ್ ಆಗಿರೋರು ಬೈತಾರೆ. ನಾವು ಅಂದ್ಕೊಳೋರು ಬೈಯೋರು ಬದುಕೋ ಕೇಳಿದ್ರು, ನಗೋರು ಕೆಡ ಕೇಳಿದ್ರು ಅಂತ. ಯಾಕೆಂದರೆ ಕೆಲವೊಂದು ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅನ್ನೋವಿರ್ತಾವಲ್ಲ. ಹಾಗಾಗಿ ಧನ್ಯವಾದ ಸ್ನೇಹಿತರೆ. ಯಾರ್ಯಾರು ಧರ್ಮಸ್ಥಳ ಸಂಘದ ಸಾಲ ತಗೊಂಡಿದ್ದೀರೋ, ಧರ್ಮಸ್ಥಳನ ಇನ್ನೊಂದ ಮತ್ತೊಂದ ಕೊಟ್ಟಿರೋ ಸಾಲನ ವಾಪಸ್ ಕೊಟ್ಟರೆ ಇನ್ನೊಂದು ದಿನ ಹುಟ್ಟುತ್ತವೆ. ಇಲ್ಲ ಅಂದರೆ ನೀವು ಹೊರಗೋದಾಗ, ಹೊಗೆ ಹಾಕೊಂಡಾಗ, ಚಟ್ಟದ ಮೇಲೆ ಕುತ್ಕೊಂಡಾಗ 10,000 ಕೊಡು ಅಂದರೆ ಯಾರೂ ಕೊಡಲ್ಲ. ಯಾಕೆ ಅಂದರೆ ಈ ಪಾಪ ನನ್ನ ಮಗ ಬದುಕಿದ್ದಾಗಲೇ ಕೊಡಲಿಲ್ಲ, ಈಗಿನ ಯಾಕೆ ಕೊಟ್ಟು ಕಳ್ಕೊಳ್ಳೋಣ ಅಂತ ಹೇಳಿ ಬೇರೆ ಥರನೂ ಮಾತಾಡ್ತಾರೆ. ಹಾಗಾಗಿ ಆದಷ್ಟು ಕೊಟ್ಟಿರೋರಿಗೆ ಯಾರಿಗಾರಾಗಲಿ ಸಾಲ ತೀರಿಸೋವಂಥ ಕೆಲಸ ಮಾಡಿ. ಧನ್ಯವಾದ. ನಮಗಂತೂ ಧರ್ಮಸ್ಥಳ ಸಂಘದಿಂದ ನನಗೆ ಎಕ್ಸ್ಪೆಷಲಿ ತುಂಬ ಅನುಕೂಲ ಆಗಿದೆ. ಊರಲ್ಲೂ ಅನುಕೂಲ ಪಡ್ಕೊಂಡಿದ್ದೀವಿ. ನಾನು ಬೆಂಗಳೂರಿಗೆ ಬಂದಾಗಲೂ ಕೂಡ ಬೆಂಗಳೂರಲ್ಲಿ ನಯಾ ಪೈಸಾ ಯಾರೂ ಕೊಡಲ್ಲ ಗೊತ್ತಿಲ್ಲದವ್ರಿಗೆ. ಅಂಥ ಟೈಮ್ನಲ್ಲಿ ನನಗೆ ಕೈ ಹಿಡಿದಿರೋದು. ಮನೆ ಅಡ್ವಾನ್ಸ್ ಕೊಡೋದಕ್ಕೆ ದುಡ್ಡಿರಲಿಲ್ಲ. ಅವತ್ತು ಕೂಡ ನಾವು ಬೆಂಗಳೂರು ಧರ್ಮಸ್ಥಳ ಸಂಘದ ಸಾಲ ತಗೊಂಡು ಮಾಡಿದ್ದೀವಿ. ಖಂಡಿತ ಅದರಿಂದ ನಾವಂತೂ ಅನ್ಯಾಯ ಆಗಿಲ್ಲ ನಮಗೆ. ಈ ಕೆಲವ್ರಿಗೆ ಹೇಳುವ ಕೊಟ್ಟು ಸಾಲನ ವಾಪಸ್ ಕೊಡೋಕೆ ಯೋಗ್ಯತೆ ಇಲ್ಲದೆ ಇರೋರಿಗೆ ಮಾತ್ರ ಅದು ಅನ್ಯಾಯ ಆಗೋದು ಬಿಟ್ಟರೆ ಪರರ್ ವಸ್ತು ಪಾಷಾಣ ಅಂದ್ಕೊಂಡು ಬದುಕೋ ಯಾವ ವ್ಯಕ್ತಿಗಳಿಗೂ ಕೂಡ ಅದಾಗಲ್ಲ. ಹಂಗಾಗಿ ಸುಮಾರು ಜನ ಅದನ್ನು ತುಂಬ ಚೆನ್ನಾಗಿ ವೈರಲ್ಲು ಮಾಡ್ತಾಯಿದ್ರಿ. ಮೋಸ್ಟ್ಲಿ ನಿಮ್ಮ ಮನಸ್ಥಿತಿಗಳು ಹಂಗೆ ಇರ್ತವೆ, ಯಾರಿಗಾರು ಕೊಟ್ಟಿರೋರ್ಗೆ ವಾಪಸ್ ಕೊಡೋದಲ್ಲ ಅಂತ. ನೀವು ಯಾರಿಗಾರು ಒಂದು 50,000 ಲಕ್ಷನ ಕೊಟ್ಟು ವಾಪಸ್ ಕೊಡ್ದಂಗಿರುತ್ತಲ್ಲ, ಅವತ್ತು ಅದರ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಅವ್ರು ಅವ್ರ ದುಡ್ಡಾರು ಕೊಟ್ಕೊಳ್ಳಿ, ರಾಜಕೀಯದವ್ರಾರು ತಗೊಂಡಾಗ ಅಲ್ಲಿಗೆ ಫಂಡಿಂಗ್ ಮಾಡ್ಕೊಳ್ಳಿ. ಸುಮಾರು ಜನ ಹೇಳ್ತಾರಪ್ಪ ನಮಗೂ, ಈ ಮೈಕ್ರೋ ಫೈನಾನ್ಸ್ಗಳಿಗೆ ರಾಜಕೀಯ ದುಡ್ಡೇ ಅಲ್ಲಿರೋದು, ಎಲ್ಲ ಫೈನಾನ್ಸ್ಗಳಲ್ಲೂ ರಾಜಕೀಯ ವ್ಯಕ್ತಿಗಳ ಹಿನ್ನೆಲೆ ಇದೆ, ಅವ್ರುಗಳ ದುಡ್ಡೇ ಅಲ್ಲಿ ಫೈನಾನ್ಸ್ಗೆ ಕನ್ವರ್ಟ್ ಆಗ್ತಾ ಇರೋದು, ಅಲ್ಲಿಂದ ವೈಟ್ ಮನಿನ ಬ್ಲ್ಯಾಕ್ ಮನಿ ಮಾಡ್ತಾ ಇರೋದು ಅಂತ. ಅವರು ವೈಟ್ ಮಾಡ್ತಾರೋ ಬ್ಲ್ಯಾಕ್ ಮಾಡ್ತಾರೋ, ನಮಗೆ ನಾವು ಪರೋರ ಹತ್ರ 1 ರೂಪಾಯಿ ಸಾಲ ತಗೊಂಡಿದ್ದೀವಿ ಅಂದರೆ ಅವನು 1 ರೂಪಾಯಿ 10 ಪೈಸಾ ಕೇಳ್ತಾನೆ, 20 ಪೈಸಾ ಕೇಳ್ತಾನೆ, 2 ಪೈಸಾ ಕೇಳ್ತಾನೆ. ಅದನ್ನು ಕೊಟ್ಟು ಸಾಲನ ತೀರಿಸ್ಬೇಕು ಅನ್ನೋದು ಮಾತ್ರ ನಾವು ರೂಢಿಸ್ಕೊಂಬಂದಿರೋದು. ಹಾಗಾಗಿ ಇದರಿಂದ ಯಾರಿಗಾರು ಬೇಜಾರಾದರೆ ಇರ್ತಾರೆ ಕಟ್ಲೆ ಇರದಂಥ ಕೆಲವರು, ಅಂಥವ್ರಿಗೆ ಕ್ಷಮೆ ಅಂತೂ ಕೇಳಲ್ಲ. ಆದಷ್ಟು ಬೇಗ ಕೊಟ್ಟಿರೋರ ಸಾಲಗಳ ವಾಪಸ್ ತೀರಿಸ್ತೀವಿ. ಧನ್ಯವಾದ.